ಲೇ ಹೊಲ್ತವು ಮಾಡೋ ಕೆಲಸ ಬಿಟ್ಬಿಟ್ಟು ನಿನ್ಗೆ ಅಟಿಲಿ ಸೊಪ್ಪು ಸೋಸ್ಕೊಂಡು ಕೂತಿರ್ಬೇಕು. ವೈಕ್ಲಿಲ್ವಾ ಕರ್ಕೊಂಡು ಬಿಡ್ಸು. ಹಾಂ.
ವೆಹಿಕಲ್ ಬಿಡಿಸ್ಕೊಟ್ಟವ?
ಇಲ್ಲ, ಹೆಂಗೋ ಬಿಡಿಸ್ತವೆ.
ಹೋಗು ಹೊಲ್ತಕ್ಕೆ.
ನೀರು ಮಾಡಬೇಕು.
ಹೋಗು.
ಇನ್ನು ಹೊಲ ಉಳ್ಸೋಕ್ಕೆ ಟ್ಯಾಕ್ಟ್ರಿಗೆ ಹೇಳಿದ್ದೆ, ಅವ್ನು ಯಾವಾಗ ಬಂದನ ಕಣೆ. ಯಾರೇ ಎಷ್ಟು ಖರ್ಚು ಮಾಡಿದಾನೆ, ಬರೀ ಉಳಿಸಿ ಉಳಿಸಿ ಬಿಡೋದೇ ಆಗದೈತೆ ಮನೆ ಕಡೆ.
ಏನು ಹಾಕಿಲ್ಲ ಗದ್ದೆ, ಖಾಲಿ ಗದ್ದೆ.
ಏನೂ ಹಾಕಿಲ್ಲ. ಖಾಲಿ ಗದ್ದೆ ಅಂತಂದ್ರೆ ಇತ್ತಗೆ ಮಾಡಿಯೋ ಅತ್ತಗೆ ಮಾಡಿಯೋ, ನೀನು ಇದಕ್ಕೆ ನೀನು ಊಟ ತಂದು ಕುಡಿಕೆಲ್ಲ ಏನಿಲ್ಲ. ಅಲ್ಲಿ ಐಕಳಿಗೆ ನಾನೇ ಎಲ್ಲ ನೋಡ್ಕೊಂಡು ಹೋಗ್ಬೇಕು. ಅಲ್ಲಿ ಆಳಗುವೆ ಆಳ್ಗೆ ಕಾಳ್ಗೆ, ಹಾಂ, ಎಲ್ಲ ಕಡೆ.
ನಾನು ಹೊತ್ಕೊಬತ್ತೀನಿ ತಗೋ.
ಎಲ್ಲ ಕಡೆಗೂ. ಹ್ಞೂ, ದಬಾಕ್ತಿದೆ ಇನ್ನೇನೋ ಆಗೋದ್ಮೇಲೆ ನೀನು ದಬಾಕೋದು ಮೊದಲೇ ಹೇಳ್ಬೇಕಾಯ್ತು ಅಂತೇಳು.
ತಕೊಬತ್ತೀನಿ ಬಿಡು. ಅಂದ್ರೆ ಐಕ್ಳು ಸಿಸೋರ್ಗ್ ಬಿಡೋದ್ರಿಂದ ತಗೊಬರ್ಬೋದು ಅಷ್ಟೇ. ಒತ್ತರ ಇಲ್ಲೇ ಇರ್ತಾರಲ್ಲ, ಮಧ್ಯಾಹ್ನ ಹೊತ್ತು ಮಾತ್ರ.
ಅದಕ್ಕೆ ಸುಮಾರು ಕಾಮೆಂಟಲ್ಲಿ ನಿಮ್ಮದು ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜ್ ಅಂತ ಕೇಳೋರೆ.
ಹೋಗು ನೀನು, ಹೋದ್ರೆ ಅವನು ಬರ್ತಾನೆ, ಹೋಗು.
ಕರ್ಕೊಂಡೋಗಿ.
ಕರಿಯ ಹೋದ್ರೆ ಅವನು ಬರ್ತಾನೆ.
ಹೇಳ್ತಾವ್ ನೀನು.
ಕಾರ್ಮೆಂಟ್ ಕರ್ಕೋತೀನಿ ಹೋಗಿ ಇವತ್ತು.
ಆ ಡಬ್ಬ ತಗೊಂಡೋಗು. ಇದ್ರ ಆಯ್ತು, ಅಜಾರ್ ಹೋಗು, ಡಬ್ಬ ತಗೊಂಡೋಗು.
ಕಾರ್ಮೆಂಟ್ ಹೋದಿ ಇವತ್ತು.
ಹಾಂ.
ಹೋಗ್ಬೇಡ, ಆಯ್ತು.
ಹೋಗು.
ನಮ್ದು ಅರೇಂಜ್ ಮ್ಯಾರೇಜು.
ಹಾಂ, ಹೆಂಗ್ ಹೋಗ್ತಂದೆ?
ಹೆಂಗಪ್ಪ?
ಅಲ್ಲ, ನೀನು ನೋಡಕ್ ಬಂದಾಗ ಈಗ ಹೆಣ್ಣು ಕಡೆರೇನೋ ಗಂಡನ ಮನೆಗೆ ಬೈಕಿಲ್ಲ ನೋಡಕ್ಕೆ, ಈ ಗಂಡರೇ ಹೆಣ್ಣು ಮನೆಗೆ ಹೋಗೋದು ನೋಡಕ್ಕೆ. ಆ ಒಪ್ಕೋತಿರಲ್ಲ, ಅದು ಹೆಂಗೆ ಒಪ್ಕೊಳ್ಳೋದು?
ಅದು ನಮ್ಮ ಅಪ್ಪ ಅಮ್ಮನ ಫಸ್ಟ್ ಒಪ್ಕೆ, ಆಮೇಲೆ ನಾವು. ನೋಡ್ಕೊ ಒಪ್ಕೊಂಡು ಆಮೇಲೆ.
ಹೆಂಗೆ ಆಗ ಚೆನ್ನಾಗಿದ್ನಾ?
ಅವಾಗ ಒಂಚೂರು ಚೆನ್ನಾಗಿರ್ಲಿಲ್ಲ.
ಏನ?
ಈಗ ಪರವಾಗಿಲ್ಲ.
ನೋಡಲ್ಲಿ, ಒಂಚೂರು ಚೆನ್ನಾಗಿರ್ಲಿಲ್ವಂತೆ.
ಈಗ ಚೆನ್ನಾಗಿದೆಯಾ, ಅವಾಗ ಒಂಚೂರು ಚೆನ್ನಾಗಿರ್ಲಿಲ್ಲ.
ಎಂತ ಫಿಗರು ಅಲ್ಲ, ಒಳ್ಳೆ ಸೂಟು ಬೂಟ ಹಾಕಬಿಟ್ರೆ ಒಳ್ಳೆ ಮಕ್ಕ ಗಿಕ್ಕ ತೊಳ್ಕೊಂಡು.
ಅವಾಗ ಇಷ್ಟು ಸೋಕಿಯಾಗೂ ಇರ್ಲಿಲ್ಲ ಬಿಡು.
ಇವಾಗ ಸೋಕಿ.
ಈಗ ಸೋಕಿ ಜಾಸ್ತಿ.
ಈಗ ಯಾವ ಸೋಕಿಲೇ?
ಅವಾಗ ಬರೀ ಗೇಯದೆ ಸೋಕಿ, ಗೇಯದೆಯ.
ಇಲ್ಲೇ 100 ರೂಪಾಯಿ ಟೀ ಶರ್ಟು ಹಾಕ್ಳದ್ 100 ರೂಪಾಯಿ ಟೀ ಶರ್ಟು ಸೋಕಿ ಅಂತೆ.
ಈಗ ಸೋಕಿ ಜಾಸ್ತಿ. ಆಗ ಆ ಸೋಕಿ ಇರ್ಲೇ ಇಲ್ಲ.
ಮದುವೆ ಫೋಟೋ ನೋಡಿ, ಮದುವೆ ಫೋಟೋ, ನಮ್ಮ ಮದುವೆ ಫೋಟೋ. ಎಷ್ಟು ಗಂಟೆಲ್ಲೇ ತಾಲಿ ಕಟ್ಟೋದು?
5:30.
5:30ಲಿ ತಾಲಿ ಕಟ್ಟಿರೋದು. ಆಮೇಲೆ ಕ್ರೌಡು ಸಿಕ್ಕಾಪಟ್ಟೆ ಆಯಿತು ನಮ್ಮ ಮದುವೆಲಿ. ಜನ ಏನ ಕಾಲ್ ಕಾಲ್ಗೆ ಸಿಗೋರು, ಅಷ್ಟು ಹೆವಿ ಜನ. ಹಂಗೂ ಒಂದು 500 ಜನಕ್ಕೆ ನಾವು ಊಟ ಶಾರ್ಟೇಜ್ ಆಯಿತು ಅಂತಿದ್ರು. ಏನು ಮಾಡ್ಸಿದ್ರಲ್ಲೇ?
ನಾವೇನು ಅಡ್ಗೆನೆ ಮಾಡ್ಸಿರ್ಲಿಲ್ಲ.
ಅಡುಗೆನೇ ಮಾಡ್ಸಿರ್ಲಿಲ್ಲ? ನನಗೆ ಗೊತ್ತೇ ಇಲ್ಲ ನೋಡಲ್ಲಿ, ಅಡುಗೆನೇ ಮಾಡ್ಸಿಲ್ವಂತೆ. ನಾನೆಲ್ಲ ಒಂದಿಷ್ಟಪ್ಪ ಬಾತ್ನಾರು ಮಾಡ್ಕೊ ಬಂದವ್ರೆ ಅನ್ಕೊಂಡಿದ್ದೆ.
ಮಾಡ್ಕೊ ಬರ್ತೀವಿ ಅಂದ್ರೆ ಬೇಡ ಅಂದ್ರು.
ಯಾರಿಗೂ ಊಟನೇ ಕೊಟ್ಟಿಲ್ಲ ಹಂಗಾರೆ?
ಊಟನೇ ಕೊಟ್ಟಿಲ್ಲ ನಾವು.
ಅಯ್ಯೋ, ಹಾಂ.
6 ಗಂಟೆಗೆಲ್ಲ ನಾವ್ ಇಲ್ಲೇ ಇದ್ದು.
6 ಗಂಟೆಗೆ, 6 ಗಂಟೆಗೆ ಇಲ್ಲೇ ಇದ್ದು.
6:30.
ಆಮೇಲೆ ಎಣ್ಣೆಕ್ಳು ಮದುವೆ ತಾಲಿ ಕಟ್ಟುವಾಗ ಹಿಂಗೆ ಅಳ್ತಾವೆ. ಅಲ್ಲಿ ಪಕ್ಕದಲ್ಲಿ ಹೋಗಿರೋರೆ ಹೇಳ್ತಾ ಇರ್ತಾರೆ. ಆಮೇಲೆ ಎಣ್ಣೆಕ್ಳು ಮದುವೆ ಹೋಗ್ಬೇಕಾದ್ರು ಅಳ್ತಾ ಇರ್ತಾಳೆ. ಇವಳು ಕೇಳಿ ಅಲ್ಲೂ ಹಿಂಗೆ ಕಿಸಿತಾ ಇದ್ಲು.
ನನ್ನ
ನಾನು ನಗ ಹೊಡ್ಕೊಂಡ್ ನಗ ಹೊಡ್ಕೊಂಡೇ ಬಂದೆ ಹಿಂಗೆ.
ಅಳಬಾರ್ದು ಅಂತಾನೆ ಡಿಸೈಡ್ ಮಾಡಿದ್ದು.
ಹಂಗೆ 6 ವರ್ಷ, ಇದು 6 ವರ್ಷ ನಡೀತಾ ಇರೋದು.
ತುಂಬಾ.
ಹಾಂ, 6 ವರ್ಷ ಇದು ಆರಕ್ಕೆ ಬಿದ್ದದೆ. ಏನೋ ಒಂದು ಏನೋ ಹೊಲ್ತಕ್ಕೆ ಒಂದು ವರ್ಷದಲ್ಲಿ ಒಂದಿನ ಬಂದಳು, 2 ದಿನ ಬಂದಳು. ಅವತ್ತಿನ ಕಾಲದಲ್ಲಿ, ಈಗ ನಮ್ಮ ಅವ್ವರ ಕಾಲದಲ್ಲಿ 90% ಹೆಂಗಸರು ಹೊಲ್ತವೆಲ್ಲ ಗೇಮೆ ಮಾಡ್ತಿದ್ರು. ಈಗ 20% ಬಂದ್ಬಿಟ್ಟವ್ರೆ. ಅದು ಹೊಟ್ಟಿಲೇ ಇರಬೇಕು, ಹೊಟ್ಟಿಲಿ ಇರು 16 ಮಾತು, ಏನು ರೇಗಾಡೋದು, ಕೂಗಾಡೋದು, ಹ್ಞೂ ಹ್ಞೂ ಅನ್ನೋದು. ಹಂಗೇನಾರ ಅವರು ಆ ಬೋರಲ್ಲಿಂದ ನೀರು ಹೊತ್ಕೊ ಬರೋದು, ಸೌದೆ ಗಿಡದಿಂದ ಸೌದೆ ಹೊತ್ಕೊ ಬರೋದು, ಒಲೆ. ಆಮೇಲೆ ಅವತ್ತಿನ ಕಾಲದಲ್ಲಿ ನಾವು ಬುದ್ಧಿ ಕಂಡಂಗೆ ತಿನ್ನಕ್ಕೆ ಅನ್ನನೇ ಇಲ್ಲ. ಬರೀ ಹಿಟ್ಟು, ಬಾಯಿ ತುಂಬ ಅನ್ನ, ಹೊಟ್ಟೆ ತುಂಬ ಹಿಟ್ಟು, ಅಂಥ ಜೀವನ. ಇವತ್ತಿನ ಕಾಲದ ಹೆಣ್ಣೈಕ್ಳು ಅಂಥ ಜೀವನ ಅನುಭವ್ಸಾರ ಮಾಡಾರ ಅವ್ರ ಜೀವಮಾನದಲ್ಲಿ? ಹಾಂ.